ಪ್ರಪಂಚದಲ್ಲಿ ಸರಿಸುಮಾರು ಎಷ್ಟು ಸಾವಿರ ಭಾಷೆಗಳನ್ನು ಮಾತನಾಡುತ್ತಾರೆ? ಎ ನಾನೂರು ಭಾಷೆಗಳು, ಬಿ ಐನೂರು ಭಾಷೆ ಐದು ಸಾವಿರ ಭಾಷೆಗಳು, ಸಿ ಮೂರು ಸಾವಿರ ಭಾಷೆಗಳು, ಡಿ ಒಂದು ಸಾವಿರ ಭಾಷೆಗಳು. ಬಿ ಐದು ಸಾವಿರ ಭಾಷೆಗಳನ್ನು ಪ್ರಪಂಚದಲ್ಲಿ ಸುಮಾರು ಭಾಷೆಗಳು. ಭಾರತದ ಎಷ್ಟು ಜನರು ವಾಟ್ಸಪ್ ಬಳಸುತ್ತಾರೆ? ಎ ನಲವತ್ತೆಂಟು ಕೋಟಿ, ಬಿ ನಲವತ್ತು ಕೋಟಿ, ಸಿ ಐವತ್ತು ಕೋಟಿ, ಡಿ ಅರವತ್ತು ಕೋಟಿ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ. ಎ ನಲವತ್ತೆಂಟು ಕೋಟಿ ಜನರು ಭಾರತದ ವಾಟ್ಸಪ್ ಬಳಸುತ್ತಾರೆ. ಯಾವ ಪ್ರಾಣಿ ಕಪ್ಪು ನಾಲಿಗೆಯನ್ನು ಹೊಂದಿದೆ? ಎ ಸಿಂಹ, ಬಿ ಜಿಂಕೆ, ಸಿ ನಾಯಿ, ಡಿ ಜಿರಾಫೆ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಡಿ ಜಿರಾಫೆ ಆಗಿದೆ. ಕಪ್ಪು ನಾಲಿಗೆ. SAMSUNG ಯಾವ ದೇಶದ ಕಂಪನಿ ಆಗಿದೆ? A Russia, B China, C America, D Dakshina Korea. Time out ಆಗಿದೆ. ನಿಮ್ಮ ಉತ್ತರ ದಕ್ಷಿಣ ಕೊರಿಯಾ. SAMSUNG ಯಾವ ದೇಶದ ಕಂಪನಿ? ದಕ್ಷಿಣ ಕೊರಿಯಾ. ರಾಷ್ಟ್ರಧ್ವಜದಲ್ಲಿ ಎಷ್ಟು ಬಣ್ಣಗಳಿವೆ? ಎ ಒಂದೇ ಬಣ್ಣ, ಬಿ ಮೂರೇ ಬಣ್ಣ, ಸಿ ಐದೇ ಬಣ್ಣ, ಡಿ ಏಳೇ ಬಣ್ಣ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಮೂರು ಬಣ್ಣದಿಂದ ಕೂಡಿದ ರಾಷ್ಟ್ರಧ್ವಜ. ಭಾರತದ ರಾಷ್ಟ್ರೀಯ ಹಾಡು ಯಾವುದು? ಎ ಜನಗಣಮನ, ಬಿ ನೀ ಮೆಟ್ಟುವ ನೆಲ, ಸಿ ವಂದೇ ಮಾತರಂ, ಡಿ ಜೈ ಭಾರತ್. ವಂದೇ ಮಾತರಂ ಭಾರತದ ರಾಷ್ಟ್ರೀಯ ಹಾಡು ವಂದೇ ಮಾತರಂ. ಕ್ಯಾಲ್ಕುಲೇಟರ್ ಅನ್ನು ಕಂಡುಹಿಡಿದವರು ಯಾರು? A Newton, B Pascal, C Martin Cooper, D Martin Luther. Time out ಆಗಿದೆ. ನಿಮ್ಮ ಉತ್ತರ ಬಿ ಪಾಸ್ಕಲ್ ಆಗಿದೆ. ಯಾವ ದೇಶದಲ್ಲಿ ಕಡ್ಡಾಯವಾಗಿ ಎರಡು ಮದುವೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ? ಎ ಜಪಾನ್, ಬಿ ಜ ಭಾರ A Bharat, B Japan, C Bhutan, D Iceland. Time out ಆಗಿದೆ. ನಿಮ್ಮ ಉತ್ತರ ಐಸ್ಲ್ಯಾಂಡಿಯಲ್ಲಿ ಎರಡು ಮದುವೆಗಳನ್ನು ಮಾಡಿಕೊಡಲಾಗುವುದು. ಗೋಧಿಯ ದೇಶ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಜಪಾನಿಗೆ, ಬಿ ಚೀನಾಗೆ, ಸಿ ಭಾರತಕ್ಕೆ, ಡಿ ದುಬೈಗೆ. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಚೀನಾಗೆ. ಗೋಧಿಯ ದೇಶ ಚೀನಾ ದೇಶವಾಗಿದೆ. ಬೇವಿನ ಕಡ್ಡಿಯಿಂದ ಹಲ್ಲುಜ್ಜುವುದರಿಂದ ಏನಾಗುತ್ತದೆ? ಎ ನಾಲಿಗೆ ಸ್ವಚ್ಛತೆ, ಬಿ ಹಲ್ಲಿನ ಹುಳುಕು, ಸಿ ಒಸಡು ಬಲವಾಗುತ್ತದೆ, ಡಿ ಹಲ್ಲು ಸ್ವಚ್ಛವಾಗುತ್ತದೆ.
ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಹಲ್ಲಿನ ಹುಳುಕು. ಬೇವಿನ ಕಡ್ಡಿಯಿಂದ ಉಜ್ಜುವುದರಿಂದ ಹಲ್ಲಿನ ಹುಳುಕು ಕಡಿಮೆ ಮಾಡಬಹುದು.